ನಿಲ್ಸಬೇಕು.
ಎಣಿಕೆ ಏನು ಕಾರಣ?
ಚಿಕ್ಕಬಳ್ಳಾಪುರ P L D ಬ್ಯಾಂಕಿನ ಇವತ್ತು ಮರು ಎಣಿಕೆಯಲ್ಲಿ ನಾವು ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾಗಿದ್ವಿ. ಏನಿವತ್ತು ಸಹಕಾರ ಸಂಘದ ಪ್ರಕಾರ ಈ ಅರ್ಹ ಅನರ್ಹ ಮತಗಳನ್ನು ಕೋರ್ಟಿಂದ ಹತ್ತು ಹತ್ತು ಮತಗಳನ್ನು ತಂದಿದ್ದರು. ಈ ನ್ಯಾಯಾಲಯ ಹತ್ತು ಮತಗಳು ಅನರ್ಹ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡಿ ಇವತ್ತು ನಮ್ಮನ್ನು ಜಯಶೀಲರನ್ನಾಗಿ ಘೋಷಣೆ ಮಾಡಿದ್ದಾರೆ. ಇವತ್ತು ಸತ್ಯಕ್ಕೆ ಸತ್ಯಕ್ಕೆ ತಂದ ಜಯ ಅಂತ ಹೇಳ್ತೀವಿ. ಈ ಚುನಾವಣೆಯಲ್ಲಿ ನನಗೆ ಸಹಾಯ ಮಾಡಿದಂಥ ನಮ್ಮ ನನ್ನ ಜೊತೆ ನಿಂತು ಸಹಕಾರ ಕೊಟ್ಟಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ನಾಯಕರಂತ ಎಂ ಸುಧಾಕರ್ ಅವರಿಗೆ ಮೊದಲನೇದಾಗಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಏನವರು ಇವತ್ತು ನಮ್ಮ ಜಿಲ್ಲೆಗೆ ಭ್ರಷ್ಟಾಚಾರ ಭ್ರಷ್ಟಾಚಾರ ರಹಿತ ಅಧಿಕಾರವನ್ನು ನೀಡ್ತಾ ಇದ್ದಾರೆ. ಮೊದಲನೇದಾಗಿ ಅವ್ರಿಗೆ ವಂದನೆ ಸಲ್ಲಿಸ್ತಾ ಇದ್ದೀನಿ. ಈ ಚುನಾವಣೆಯಲ್ಲಿ ನನಗೆ ಸಹಕರಿಸಿದಂಥ ಮಾಜಿ ಶಾಸಕರಾದ ಕೆ ಪಿ ಬಚ್ಚೇಗೌಡರು, ಬೀಜ ನಿಗಮದ ಅಧ್ಯಕ್ಷರಾದಂಥ ಎಂ ಆಂಜನಪ್ಪನವರು, ಭರಣಿ ವೆಂಕಟೇಶ್ ಅವರು, ನಂದಿ ಯುವ ಮುಖಂಡರಾದ ನಂದಿ ಮುರಳಿಯವರು, ಅಶೋಕ್ರವರು, ನಾರಾಯಣ ಸ್ವಾಮಿರವರು, ಲಾಯರ್ ಮೂರ್ತಿಯವರು ಎಲ್ಲರೂ ಸಹ ನನ್ನ ಜೊತೆ ನಿಂತು ಈ ಚುನಾವಣೆಯಲ್ಲಿ ಜಯಶೀಲರಾಗೋದಕ್ಕೆ ಕಾರಣರಾಗಿದ್ದಾರೆ. ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಬೇಕಾದ್ರೆ ಮೊದಲು ಕೆ ಸುಧಾಕರ್ ಎಂ ಪಿ ಅವ್ರ ಜೊತೆ ಇದ್ದೆ. ಅವರು ಈ ಬ್ಯಾಂಕ್ ಬರಬೇಕಾದ್ರೆ ನನ್ನ ಒಂದು ಮತ ಕಾರಣ ಅವ್ರಿಗೆ. ಆದರೆ ಅವರು ನುಡಿದಂತೆ ನಡ್ಕೊಳ್ಳಿಲ್ಲ. ನನ್ನ ಚುನಾವಣೆಗೆ ಮೂರು ಚುನಾವಣೆಯಲ್ಲಿ ನನ್ನ ವಿರುದ್ಧ ಅವರು ಪ್ರಬಲವಾದ ಅಭ್ಯರ್ಥಿಗಳಾಕಿ ಹಣ ಹಣದ ಸುರಿಮಳೆಯನ್ನೇ ಸುರಿಸಿದ್ರು. ಇವತ್ತು ಪ್ರಭಾವಿ ನಾಯಕರಾದಂಥ ಸುಧಾಕರ್ ಎಂ ಪಿ ಸುಧಾಕರ್ ಅವರು, ಅವ್ರ ತಂದೆ ಕೆ ಸಿ ರೆಡ್ಡಿ ಅವರು ಹಾಗೂ ಕೆ ವಿ ನಾಗರಾಜ್ರವರು ನನ್ನ ವಿರುದ್ಧ ಚುನಾವಣೆಗಳು ಮಾಡಿ, ಆದರೂ ಇವತ್ತು ಜನ ನಮ್ಮ ಮತದಾರರನ್ನು ಕೈ ಬಿಡಲಿಲ್ಲ. ಮೂರನೇ ಬಾರಿಗೆ ನಾನು ಆಯ್ಕೆಯಾಗಿ ಇವತ್ತು ನಾ ರೈತರ ಸೇವೆಯನ್ನು ಸಹಕಾರ ಮಾಡ್ತೀನಿ. ರೈತರ ಪರವಾಗಿ ಹೋರಾಟ ಮಾಡಿ ನಮ್ಮ ಬ್ಯಾಂಕ್ನಿಂದ ಆಗುವಂಥ ಎಲ್ಲ ಸೌಲಭ್ಯಗಳನ್ನು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಅವರಿಗೆ ವ್ಯವಸ್ಥೆ ಮಾಡ್ತೀನಿ.
ಸರ್, ಈಗ ತಾವು ನಿರ್ದೇಶಕರಾಗಿ ಆಯ್ಕೆಯಾಗಿದ್ರಿ. ಈ ಹಿಂದೆ ಆಯ್ಕೆಯಾಗಿದ್ದಂತ ಅಧ್ಯಕ್ಷರು ಆರೋಪಗಳು ಮಾಡ್ತಾರೆ, PLD ಬ್ಯಾಂಕ್ ನಲ್ಲಿ ಹಲವಾರು ಭ್ರಷ್ಟಾಚಾರಗಳಿದೆ, ಜಾಸ್ತಿ ಗೋಲ್ಮಾಲ್ ನಡೀತಿದೆ ಅಂತ ಹೇಳ್ಬಿಟ್ಟು ಆರೋಪಗಳು ಮಾಡ್ತಾರೆ. ನೀವು ನಿರ್ದೇಶಕರಾಗಿದ್ರೆ ಅದ್ರ ಬಗ್ಗೆ ಯಾವ ರೀತಿ ಗಮನ ಸೆಳೀತೀರಿ?
ಅದನ್ನು ನಾನು ಹೋಗಿ ನೆಕ್ಸ್ಟ್ ಮೀಟಿಂಗಲ್ಲಿ ನೋಡಿ ಯಾವ್ಯಾವ ರೀತಿ ಭ್ರಷ್ಟಾಚಾರ ಇದೆ ಅದನ್ನು ಹೋಗಲಾಡಿಸೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ನಮಸ್ಕಾರ. ಈ ದಿನ ತಾಲೂಕು ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಯುಕ್ತ ಚಿಕ್ಕಬಳ್ಳಾಪುರ ತಾಲೂಕು ಇದರ ಆಡಳಿತ ಮಂಡಳಿಯ ಮರುಮತದಾನ ಚುನಾವಣೆ ಫಲಿತಾಂಶ ನಂದಿ ಕ್ಷೇತ್ರದ ಮರು ಎಣಿಕೆ ಕಾರ್ಯದ ಬಗ್ಗೆ ಇವತ್ತಿನ ಫಲಿತಾಂಶವನ್ನು ರಿಟರ್ನಿಂಗ್ ಅಧಿಕಾರಿಯಾದ ನಾಗರಾಜರವರು ಹೇಳ ಇಚ್ಛಿಸುತ್ತೇನೆ. ಚುನಾವಣಾ ಫಲಿತಾಂಶದಲ್ಲಿ ತಾಲೂಕು ಸಹಕಾರ ಕೃಷಿ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಚಿಕ್ಕಬಳ್ಳಾಪುರ ತಾಲೂಕು ಇದರ ಆಡಳಿತ ಮಂಡಳಿಯ ನಂದಿ ಸಾಲಗಾರ ಕ್ಷೇತ್ರದ ನಿರ್ದೇಶಕರ ಚುನಾವಣೆಯಲ್ಲಿ ಮರು ಮತದಾನಕ್ಕೆ ಅನ್ವಯ ಸಹಕಾರ ಮಾನ್ಯ ಸಹಕಾರ ಸಂಘಗಳ ಉಪನಿಬಂಧಕರ ಆದೇಶದನ್ವಯ ಮರು ಮತದ ಎಣಿಕೆಯಲ್ಲಿ ಮಂಜುನಾಥ್ ವೈ ಅವರು ನಲವತ್ತ ನಾಲ್ಕು ಮತಗಳನ್ನು ಪಡೆದಿರುತ್ತಾರೆ. ಶ್ರೀನಿವಾಸ್ ಜಿ ಆರ್ ಅವರು ನಲವತ್ತೊಂದು ಮತಗಳನ್ನು ಪಡೆದಿದ್ದಾರೆ. ಮರುಮತ ಎಣಿಕೆಯಲ್ಲಿ ಮಂಜುನಾಥ್ ವೈ ಅವರು ನಲವತ್ನಾಲ್ಕು ಮತಗಳನ್ನು ಪಡೆದು ನಂದಿ ಕ್ಷೇತ್ರದ ಆಯ್ಕೆಯಾಗಿದೆ.
ಅವರ ಪ್ರತಿಸ್ಪರ್ಧಿಗೆ
ಶ್ರೀನಿವಾಸ್ ಜಿ ಆರ್ ಅವರು ನಲವತ್ತೊಂದು ಮತಗಳನ್ನು ಪಡೆದಿರುತ್ತಾರೆ.
ಸರ್, ಈಗ ಅವರ ಅಧಿಕಾರ ಅನುಭವಿಸೋದಕ್ಕೆ ಇಷ್ಟು ದಿನ ಕೊಟ್ಟಿದ್ರಲ್ಲ, ಈಗ ವಾಪಸ್ ರಾಜೀನಾಮೆ ಕೊಡಬೇಕಾಗಿ?
ಈ ದಿನದಿಂದ ಏನು ನಾವು ಚುನಾವಣಾ ಫಲಿತಾಂಶ ಘೋಷಿರುತ್ತೇವೆ ಅದರ ಇದು ಆ ದಿನದಿಂದನೇ ಅವರು ನಿರ್ದೇಶಕರಾಗಿ ಇವರು ಮಂಜುನಾಥ್ ವೈ ಅವರು ಆಯ್ಕೆಯಾಗಿರುತ್ತಾರೆ. ಅವರು ಯಾವುದೇ ರೀತಿ ರಾಜೀನಾಮೆ ಕೊಡಬೇಕಾಗಿಲ್ಲ.
ಸರ್, ಮರುಮತ ಎಣಿಕೆಗೆ ಕಾರಣ ಏನು?
ಅದ ಇದು ಹೈಕೋರ್ಟ್ ಆದೇಶ ಒಂದಿತ್ತು. ಹೈಕೋರ್ಟ್ ಆದೇಶದನ್ನ ಚಾಲೆಂಜ್ ಮಾಡಿ ಇವರು ನಮ್ಮ ಈ ಸಂಘದ ಏನು ಜುರಿಡಿಕ್ಷನ್ ರಿಜಿಸ್ಟ್ರಾರ್ ಇದ್ದಾರೆ ಆ ಕೋರ್ಟಲ್ಲಿ ಕೇಸಲ್ಲಿ ಅವರಿಗೆ ಮರುಮತ ಅದರಲ್ಲಿ ಏನು ಹೈಕೋರ್ಟಿಂದ ಹತ್ತು ಮತದಾರರಿಗೆ ವೋಟಿಂಗ್ ರೈಟ್ಸ್ ತಂದಿದ್ರು, ಅದನ್ನು ಸೇರಿಸಿ ನಾವು ಕೌಂಟ್ ಮಾಡೋಕ್ಕೆ ಆದೇಶ ಆಯಿತು. ಆ ಆದೇಶದನ್ವಯ ಶ್ರೀನಿವಾಸ್ ಜಿ ಆರ್ ಅವರು ಲಾಸ್ಟ್ ಟೈಮ್ ಇದು ಕೌಂಟಿಂಗ್ ಇದರಲ್ಲಿ ಅವರು ಚುನಾಯಿತರಾಗಿದ್ದರು. ಈ ಉಪನಿಬಂಧಕರ ಆದೇಶದ ಮರು ಎಣಿಕೆಯಲ್ಲಿ ಆ ಹತ್ತು ಮತಗಳನ್ನು ವಾಪಸ್ಸು ಪಡೆದಿರೋದ್ರಿಂದ ಅದನ್ನು ತೆಗೆದು ಬದಿಗಿಟ್ಟು ಆ ಆದೇಶ ಅದ್ರ ಬಿಟ್ಟರೆ ಏನು ನಮ್ಮ ಉಪನಿಬಂಧಕರ ಚುನಾವಣೆ ಮತದಾರ ಪಟ್ಟಿಯಲ್ಲಿ ಏನು ಘೋಷಣೆ ಆಗಿತ್ತು, ಮತದಾರ ಪಟ್ಟಿ ಎಷ್ಟು ನಲವತ್ತು ಎಂಬತ್ತೈದು ಜನ ಎಂಬತ್ತೈದು ಜನ ಮತದಾರರ ಇದು ಮತವನ್ನು ಮಾತ್ರ ಪರಿಗಣಿಸಲು ಹೇಳಿ ಆದೇಶ ಇರುವುದರಿಂದ ಆ ಮತದನ್ವಯ ನಲವತ್ನಾಲ್ಕು ಮತಗಳನ್ನು ಮಂಜುನಾಥ್ ವೈಯರು ಪಡೆದಿರುತ್ತಾರೆ. ಶ್ರೀನಿವಾಸ್ ಜಿ ಆರ್ ಅವರು ನಲವತ್ತೊಂದು ಮತ ಪಡೆದಿದ್ದಾರೆ. ನಾ ಮೂರು ಅಂತರ ಮತಗಳಿಂದ ಶ್ರೀ.